ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಪ್ರಿಯಾಂಕಾ. ದಿಗಂತ್ ಅಂತ ಒಬ್ಬ ಹುಡುಗ ಇರ್ತಾನೆ. ಅವನು ಎಂ ಬಿ ಎ ಮುಗ್ಸಿ ಕೆಲ್ಸಕ್ಕೋಸ್ಕರ ಹುಡುಕ್ತಿರ್ತಾನೆ. ಎಷ್ಟು ಹುಡುಕಿದ್ರು ಅವನ್ಗೆ ಕೆಲ್ಸ ಸಿಗ್ತಿರಲ್ಲ. ಥೂ, ಯಾಕಪ್ಪ ನನ್ ಜೀವ್ನ ಹೀಗಾಗೋಯ್ತು ಅಂತ ಬೇಜಾರಲ್ಲಿ ಕೂತಿರ್ಬೇಕಾದ್ರೆ ಅವರಪ್ಪ ಅವನನ್ನ ಮೆಲ್ಲಗೆ ಅಡ್ಗೆ ಮನೆಗ್ ಕರ್ಕೊಂಡ್ ಹೋಗಿ ಮೂರ್ ಪಾತ್ರೆಗಳನ್ನ ತೆಗೆದು ಮೂರ್ ಪಾತ್ರೆಗಳಲ್ಲೂ ನೀರ್ ತುಂಬಿಸಿ ಮೊದಲನೇ ಪಾತ್ರೆಲಿ ಆಲೂಗಡ್ಡೆ, ಎರಡನೇ ಪಾತ್ರೆಲಿ ಮೊಟ್ಟೆ, ಮೂರನೇ ಪಾತ್ರೆಲಿ ಕಾಫಿ ಪುಡಿ ಹಾಕ್ತಾರೆ. ಈ ಮೂರನ್ನು ಸ್ಟವ್ ಹಚ್ಬಿಟ್ಟು ಅದ್ರ ಮೇಲೆ ಇಡ್ತಾರೆ. ಹತ್ತು ನಿಮಿಷ ಅವರಿಬ್ರು ಅದನ್ನೇ ನೋಡ್ತಿರ್ತಾರೆ. ಅವರಪ್ಪ ಏನೂ ಮಾತಾಡಲ್ಲ. ಹತ್ತು ನಿಮಿಷ ಆದ್ಮೇಲೆ ಸ್ಟವ್ ಆಫ್ ಮಾಡಿ ಎಲ್ಲ ಪಾತ್ರೆಗಳನ್ನು ಕೆಳಗಡೆ ಇಳಿಸ್ತಾರೆ. ಆಗ ದಿಗಂತ್ನ ಅವರಪ್ಪ ಕೇಳ್ತಾರೆ, ಏನ್ ಕಾಣಿಸ್ತು ನಿನಗಿದ್ರಲ್ಲಿ ಅಂತ. ಆಗ ನಮ್ಮ ಬುದ್ಧಿವಂತ ದಿಗಂತ್ ಒಂದು ಪಾತ್ರೆಲಿ ಆಲೂಗಡ್ಡೆ, ಇನ್ನೊಂದ್ರಲ್ಲಿ ಮೊಟ್ಟೆ, ಮತ್ತೊಂದ್ರಲ್ಲಿ ಕಾಫಿ ಡಿಕಾಕ್ಷನ್ ಅಂತ ಹೇಳ್ತಾನೆ. ಆಗ ದಿಗಂತ್ ಅವರಪ್ಪ, ಇಲ್ನೋಡು, ಆಲೂಗಡ್ಡೆ ತರ ಸ್ಟ್ರಾಂಗ್ ಆಗಿದ್ದು ಬೆಂಕಿಯಲ್ಲಿ ಬೆಂದ ತಕ್ಷಣ ಸಾಫ್ಟ್ ಆಗಿ ವೀಕ್ ಆಗ್ಬಾರ್ದು. ಈ ಮೊಟ್ಟೆ ಎಷ್ಟು ಸಾಫ್ಟ್ ಆಗಿತ್ತು, ಇದು ಕಷ್ಟ ಅನ್ನೋ ನೀರಲ್ಲಿ ನೊಂದು ಬೆಂದು ಸ್ಟ್ರಾಂಗ್ ಆಗಿದೆ. ಇನ್ನ ಈ ಕಾಫಿ ಕಷ್ಟ ಅನ್ನೋ ನೀರಲ್ಲೇ ನೊಂದು ಬೆಂದು ಅದ್ರಲ್ಲೇ ಒಂದಾಗಿ ನೀರನ್ನ ಕಾಫಿ ಡಿಕಾಕ್ಷನ್ ಆಗಿ ಬದಲಾಯಿಸ್ತು ಅಂತ. ದಿಗಂತ್ ಇದ್ರಲ್ಲಿ ಯಾವ್ದನ್ನ ಚೂಸ್ ಮಾಡ್ತಾನೆ ಗೊತ್ತಿಲ್ಲ, ಆದ್ರೆ ನೀವ್ಯಾವ್ದನ್ನ ಚೂಸ್ ಮಾಡ್ತೀರಾ? ಕಮೆಂಟ್ ಮಾಡಿ.